ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದುವೇ ದೊಡ್ಡಿಂದೋಡಿ ಗ್ರಾಮ. ಸೊ ಇಲ್ಲಿ ಒಂದು ನಾವೊಂದು ವೃತ್ತವನ್ನ ಕಾಣಬಹುದು. ಈ ಒಂದು ಸರ್ಕಲ್ ಇಂದ ಎಡಗಡೆ ತೆಗೆದುಕೊಂಡ್ರೆ ನಮ್ಗೆ ಇಲ್ಲಿ ಕನಕಗಿರಿ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ ಇದೆ. ಈ ಒಂದು ಕನಕಗಿರಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಇದುವೇ ದೊಡ್ಡಿಂದವಾಡಿ ಗ್ರಾಮ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ಸೊ ಈ ಭಾಗವಾಗಿ ಮಾದಪ್ಪನ ಬೆಟ್ಟ, ಇದು ಕೊಳ್ಳೇಗಾಲ, ಇದು ದೊಡ್ಡಿಂದವಾಡಿ. ಸೊ ಇದುವೇ ಕನಕಗಿರಿ ರಸ್ತೆ. ನಾನು ಈ ಹಿಂದೆ ಸಾಕಷ್ಟು ಬಾರಿ ಮಾಹಿತಿಯನ್ನ ನೀಡಬೇಕು ನೀಡಬೇಕು ಅಂತ ಪ್ರಯತ್ನವನ್ನ ಮಾಡಿದ್ರು ಸಾಧ್ಯವಾಗ್ತಾ ಇರಲಿಲ್ಲ. ಸೊ ಇವತ್ತು ಕಾಲ ಕೂಡ ಬಂದಿದೆ. ಕಾರಣ ಏನಪ್ಪಾ ಅಂದ್ರೆ ಇದಕ್ಕೆ ನಮ್ಮ ಟಿ ನರಸೀಪುರದ ನಮ್ಮ ಪ್ರಸಾದ್ ಅಣ್ಣವರು ಕಾರಣ ಆಗ್ತಾರೆ. ಸೊ ಯಾ ಯಾವ ತರ ಯಾವ ರೀತಿ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ಈ ಒಂದು ಕನಕಗಿರಿ ಕ್ಷೇತ್ರದಲ್ಲಿ ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ ಇತಿಹಾಸಗಳಿವೆ. ಸೊ ಅದು ಸಹ ಈ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತೀನಿ. ಈ ಹಿಂದೆ ನಮ್ಮ ವ್ಯಾಘ್ರಾನಂದ ಮಠಮನೆಯ ಗುರುಗಳು ಏನೋ ಈ ಒಂದು ಕನಕಗಿರಿ ಸಂಬಂಧಿತ ಒಂದಷ್ಟು ಇತಿಹಾಸಗಳನ್ನ ತಿಳಿಸಿದ್ರು. ಅದರಂತೆಯೇ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾದ ವಿವರಣೆಯನ್ನ ನೀಡ್ತೀನಿ, ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಬಂಧುಗಳೇ, ಇದುವೇ ಕನಕಗಿರಿ ಪುಣ್ಯಕ್ಷೇತ್ರ. ಸೊ ಇಲ್ಲೆಲ್ಲ ರಸ್ತೆ ಹದಗೆಟ್ಟ ಪರಿಸ್ಥಿತಿ, ದಯವಿಟ್ಟು ಇದ್ರ ಕಡೆ ಸಂಬಂಧಿತ ವ್ಯಕ್ತಿಗಳು ಗಮನ ಕೊಡ್ಬೇಕು. ಸೊ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗಾಗಿ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ರಪ್ಪ. ಯಾಕಂದ್ರೆ ಬಹಳ ಬಹಳ ಚೆನ್ನಾಗಿದೆ ಇಲ್ಲಿ, ತುಂಬಾ ತುಂಬಾನೇ ಚೆನ್ನಾಗಿದೆ. ಸೊ ನಾನು ದೂರದಿಂದ ನೋಡ್ತಿದ್ದೆ, ಇವತ್ತು ಹತ್ತಿರಕ್ಕೆ ಹೋಗ್ತಕ್ಕಂಥ ಭಾಗ್ಯ ನಮ್ಮ ಪ್ರಸಾದಣ್ಣವರಿಂದ ಸಿಕ್ಕಿದೆ. ಸೊ ನಮ್ಮ ಟಿ ನರಸೀಪುರದ ಪ್ರಸಾದಣ್ಣವರು ಇಲ್ಲಿ ವಿಶೇಷವಾದ ಪೂಜೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇದುವೇ ಕನಕಗಿರಿ ಪುಣ್ಯಕ್ಷೇತ್ರ. Wow, super super nice. ಬಂಧುಗಳೇ, ಇದುವೇ ಕನಕಗಿರಿ ಪುಣ್ಯಕ್ಷೇತ್ರ. ಸೊ ಇಲ್ಲಿ ಗುಡ್ಡದ ಮಾರಮ್ಮ ತಾಯಿ ಇದ್ದಾರೆ. ಸೊ ಈ ಗುಡ್ಡದ ಮಾರಮ್ಮ ತಾಯಿಯವರ ಒಂದು ಮಹತ್ವವನ್ನ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಈ ಹಿಂದೆ ತಿಳಿಸಿದ್ರು. ಸೊ ಅದಕ್ಕೆ ಹೇಳೋದು ನೋಡಿ, ಅವಕಾಶಗಳು ಸಮಯ ಸಂದರ್ಭಗಳು ಕೂಡಿ ಬರಬೇಕು. ಸೊ ಅಲ್ಲಿ ತನಕ ಆ, ತಾಯಿಯವರ ದರ್ಶನ ಸಿಗೋಲ್ಲ.
ಹಾ ಬನ್ನಿ ಪ್ರಸಾದಣ್ಣ, ಇಲ್ಲೇ ಇದ್ದೀನಿ ಬನ್ನಿ.
ಅಮ್ಮ ಕೈ ಬಿಡು, ಒಂದು ಹತ್ತು ನಿಮಿಷ ಕೂತ್ಕೋ.
ಆಮೇಲೆ ಬಮ್ಮ.
ಯಾಕೋ ಮಹೇಶ್ ಅಂತ ಬಿಡಿದಂತಲ್ಲ.
ಹಾ ಹಾ ಬನ್ನಿ ಬನ್ನಿ. ಬಂಧುಗಳೇ, ಈ ಹಿಂದೆ ನಮ್ಮ ವ್ಯಾಘ್ರಾನಂದ ಮಠಮನೆಯ ಗುರುಗಳು ಗುಡ್ಡದ ಮಾರಮ್ಮ ತಾಯಿಯ ಇತಿಹಾಸವನ್ನ ತಿಳಿಸ್ಕೊಟ್ಟಿರ್ತಾರೆ.
ಹಾಗೆ ಬನ್ನಿ, ಅವ್ರು ಜಾಸ್ತಿ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್.
ಸೊ ಈಗಾಗಲೇ ವಿಡಿಯೋನ ಪ್ರಸಾರ ಮಾಡ್ತೀನಿ, ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಸಾಧ್ಯವಾದರೆ ಮತ್ತೊಮ್ಮೆ ಇಲ್ಲಿನ ಒಂದು ಇತಿಹಾಸವನ್ನ ಸೆರೆ ಹಿಡಿತೀನಿ.
ಹಾಂ, ಅದೇ ಗೊತ್ತು ಜಯ.
ನಿಮ್ಗೆ ಗೊತ್ತಿಲ್ಲ ಋಷಿಕಂಠಣ್ಣ ಅಂತ ಇವ್ರದೇ ಚಾನಲ್ ಐತೆ.
ಹಾಂ, ಗೊತ್ತು. ಹಾಂ, ಅದೇ ಜಯರಾಮ್ ಅಂತ ಕೌದಳ್ಳಿಯಲ್ಲಿ.
ಹಾ ಹಾ ಹಾ
ಶಿವರಾಮ್ ಶಿವರಾಮ್ ಶಿವರಾಮ್.
ಶಿವರಾಮು, ಹಾ ಹೇಳಿ ಹೇಳಿ. ಹಾ, ನಮ್ಮ ರಿಲೇಷನ್.
ಹಾಂ ಹಾಂ, ಗೊತ್ತು ಅವರು. ಹಾಂ, ರಿಲೇಷನಾ?
ಹೌದು.
ಓಕೆ.
ಏನಾದ್ರು ಅನಿಸಿಕೆ ಹೇಳಾಗಿದ್ರೆ ಹೇಳಬೇಕು ದೇವಸ್ಥಾನದ ಬಗ್ಗೆ.
ಏನಿಲ್ಲ ಬಿಡಿ.
ಇಲ್ಲ, ಇದ್ರ ಇತಿಹಾಸ ಆಲ್ರೆಡಿ ಕೊಟ್ಟಿದ್ದೀನಿ ನಾನು.
ಇತಿಹಾಸ ಅಂತ ಗೊತ್ತಿಲ್ಲ. ಒಂದ್ಸಲ ಬಂದಿದ್ದೀರ ಶ್ರೀಕಂಠಣ್ಣ? ಇಲ್ಲಿ ಬಂದಿದ್ದೀರಾ?
ಅಂತರ ಇರ್ಬೇಕು, ಅಂತರ ಅಂತರ. ಯಾರು ಪಸ ಕೇಳಿ ಆ ಕಡೆ ಬಂದು ಪಸ ಕೇಳಿ ಆ ಕಡೆ.
ಸೊ ನಮ್ಮ ಪ್ರಸಾದಣ್ಣವರು ಕನಕಗಿರಿಗೆ ಆಗಮಿಸಿದ್ದಾರೆ. ಸೊ ನಮ್ಮ ಹತ್ತಿರದಲ್ಲಿ ಇಂತಹ ಇತಿಹಾಸ ಸುಪ್ರಸಿದ್ಧ ದೇವಾಲಯವಿದ್ದರೂ ಸಹ ನಾವು ದರ್ಶನ ಪಡೆಯೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲವಾಗಿದ್ವಿ. ಸೊ ತಾಯಿಯವರ ಗುಡ್ಡದ ಮಾರಮ್ಮ ತಾಯಿಯವರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ತಾವು ಸಹ ಮಲೆ ಮಹದಪ್ಪನ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಜಸ್ಟ್ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ, ಹಿಂದೊಡ್ಡಿ ಹಿಂದೊಡ್ಡಿಯಿಂದ ಅರ್ಧ ಕಿಲೋಮೀಟರ್, ದೊಡ್ಡಿಂದವಾಡಿ ಅಂತ ಹೇಳ್ತೀವಿ, ದೊಡ್ಡಿಂದವಾಡಿಯಿಂದ ಅರ್ಧ ಕಿಲೋಮೀಟರ್ ಇದೆ. ಸೊ ತಾವು ಸಹ ಆಗಮಿಸಿ ಆ, ಗುಡ್ಡದ ಮಾರಮ್ಮ ತಾಯಿಯವರ ದರ್ಶನ ಪಡೀರಿ. ಸೊ ಇಲ್ಲಿ ಪಾರ್ವತಿ ದೇವಸ್ಥಾನ ಇದೆ. ಸೊ ಈ ಒಂದು ಪಾರ್ವತಿ ದೇವಸ್ಥಾನದ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಸೊ ಗುಡ್ಡದ ಮಾರಮ್ಮ ತಾಯಿಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ. ಇಲ್ಲೆಲ್ಲ ಇತಿಹಾಸಗಳಿವೆ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ವ್ಯಾಘ್ರಾನಂದ ಮಠಮನೆಯ ಗುರುಗಳು ತಿಳಿಸಿರ್ತಾರೆ. ಸೊ ಈ ಹಿಂದೆ ಪಾಳ್ಯದ ಸತ್ತಿಗೆ ಅಂತ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಸೊ ದಯವಿಟ್ಟು ಪಾಳ್ಯದ ಸತ್ತಿಗೆ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ಈ ಒಂದು ಗುಡ್ಡದ ಮಾರಮ್ಮ ತಾಯಿಯ ಇತಿಹಾಸ ಇದೆ. ಸೊ ನಾನು ಸಿಂಪಲಾಗಿ ನನಗೆ ತಿಳಿದ ಮಟ್ಟಿಗೆ ಒಂದು ಇತಿಹಾಸವನ್ನು ನಾನು ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನಮ್ಮ ವ್ಯಾಘ್ರಾನಂದ ಮಠಮನೆಯ ಗುರುಗಳು ಹೇಳಿದಂತಹ ಒಂದು ಇತಿಹಾಸ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಖಂಡಿತ
ತಂಗಮ್ಮ ಎಲ್ಲ ವಿಡಿಯೋ ಮಾಡಿ, ಎಲ್ಲ ದೇವಸ್ಥಾನ ಸಂಬಂಧಪಟ್ಟವರೆಲ್ಲ
ಹಾಂ ಹಾಂ ಮಾಡ್ಕೊತಾ ಇದ್ದೇನೆ. ನಮ್ಮ ಪರಮೇಶ್ವರಣ್ಣವ್ರ ಹೆಂಡ್ತಿನ.
ಎಲ್ಲ ಯೂಟ್ಯೂಬ್ ಚಾನಲ್ ನೋಡಿ.
ಹಾಂ,
ವಿಡಿಯೋ ಮಾಡಿ ದೇವ್ರ ಹತ್ರ ಕೇಳ್ಕೊತೀವಿ, ದರ್ಶನ್ ಬೇಗ ಬಿಡುಗಡೆ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀವಿ.
ಇವ್ರಿಗೇನೋ ಕೇಳಿ ಅವ್ರದ ಅವ್ರ ಅನಿಸಿಕೆ, ಇವ್ರ ಅಭಿಮಾನಿ.
ಓ ದರ್ಶನ್ ಅವ್ರ ಫ್ಯಾನು.
ನಾನು ಬೇಗ ಬಿಡುಗಡೆ ಆಗ್ಲಿ ನಮ್ ದರ್ಶನ್.
ನಾವೇನು ಬರೀ ದರ್ಶನ್ ಹೆಸರು ಹೇಳಿದ್ರೆ ಸಾಕು, ಆಟೋಮೆಟಿಕ್ ವಿಡಿಯೋ ವೈರಲ್ ಆಗೋಯ್ತದೆ. ಅದಕ್ಕೆಲ್ಲ ಮಾಧ್ಯಮದವ್ರು ಹೋಗಿ ದರ್ಶನ್ ಆ ಒಂದು ಏನೋ ಆ ಗೇಟ್ ಮುಂದೆನೆ ಹೋಗಿ ನಿಂತ್ಕೊಂತಾರೆ. ಪೊಲೀಸನವರು ಇರ್ತಾರಲ್ಲ, ಅವ್ರ ಗೇಟ್ ಮುಂದೆ ಹೋಗಿ ನಿಂತ್ಕೊಂಡ್ಬಿಡ್ತಾರೆ
ಮತ್ತೆ ಇವರಿಂದ ಸೇರಿ ವಿಡಿಯೋ ಮಾಡ್ಬಿಡು. ಈಗ ನಿಂದೆ ಒಂದು ಚಾನಲ್ ಬರ್ತಾ ನನಗೆ ಯಾಕೋ ನಾಗಮಲೆ ಮಹದೇಶ್ವರ
ಅದಕ್ಕೆ
ನೋಡಿ. ಅಕ್ಕವರು ಅಕ್ಕವ್ರು ನಿಮ್ಮ ಹೆಸರು?
ನಮ್ಮ ಹೆಸರು ಉಮಾ ಅಂತ.
ಉಮಾ ಅಕ್ಕವರು ಬಂದು ಸೊ ದೇವ್ರ ಹತ್ರ ಬೇಡ್ಕಂತವ್ರೆ ದರ್ಶನ್ ಬೇಗ ಬಿಡುಗಡೆ ಆಗ್ಬೇಕಂತ.
ಕನಕಿ ಕನಕಗಿರಿ ಕ್ಷೇತ್ರದಲ್ಲಿ ದರ್ಶನ್ ಅವರು ಬೇಗ ಬಿಡುಗಡೆ ಆಗ್ಲಿ ಅಂತ
ನೀವು ಅನಿಸಿಕೆ ಇದ್ದ
ಹಾ
ಬೇಡ್ಕೊತಾ ಇದ್ದೀವಿ ಪಾರ್ವತಮ್ಮನ್ನ.
ಓ
ಬೇಗ ಬಿಡುಗಡೆ ಆಗ್ಲಿ ದರ್ಶನ್,
ಯಾ ಆರೋಪ ಮುಕ್ತರಾಗಿ ಬರ್ಲಿ ಅಂತ ಹೇಳಿ ಮೇನು.
ಆರೋಪ ಮುಕ್ತರಾಗಿ ಬರ್ಲಿ ಬೇಗ.
ಹ್ಮ್ ಖಂಡಿತ ಒಳ್ಳೇದಾಗ್ಲಿ ಅಮ್ಮ.
ಹಾ, ಖಂಡಿತ.
ಶ್ರೀಕಂಠಣ್ಣ ಇವ್ರು ಶೇರ್ ಮಾಡ್ಬಿಡಪ್ಪ.
ಎಲ್ಲಾರು ಎಲ್ಲಾರು ಶೇರ್ ಹಿಡ್ದಿದ್ದೀನಿ ಪ್ರಸಾದಣ್ಣ.
ಹಾಂ, ನಮ್ಮ ಮಾವನ ಹಿಡ್ಕೊಬಿಡತ್ತ ಯೂಟ್ಯೂಬ್ ಚಾನಲ್ಲು.
ಓ ಯೂಟ್ಯೂಬ್ಗೆ ಹಾಕವಂತ.
ನೋಡಿ, ಯೂಟ್ಯೂಬ್ ಚ ಯೂಟ್ಯೂಬ್ ಚಾನಲ್ನವ್ರನ್ನೆಲ್ಲ ಕರೆಸ್ತಾರೆ ಪ್ರಸಾದಣ್ಣ.
ಹಾಂ, ಹಾಕೋ ನಾವು ಬಿದ್ದೋದಿನಿ ಆಗಲೇ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್. ಇನ್ನೆಲ್ಲ ನೀವೆಲ್ಲ ಆಗಿದ್ದೀರಿ ಈಗ ಅಲ್ಲಿಗೆ ಬಂದಾಗ ಏಳುವ
ಬಂಧುಗಳೇ,
ತಿಂಡಿ ಮಾಡಿ ತಿಂಡಿ ಎಲ್ಲ ಖಾಲಿ ಮಾಡಿ ಉಪ್ಪಿಟ್ಟಿಗೆ ಬಂದು
ಸೊ ಇಲ್ಲಿ ಏನೋ ಒಂದು ನಾಮಫಲಕವನ್ನ ಅಳವಡಿಸಿದ್ರೆ ಶ್ರೀ ಕುಕ್ಕೆ ಮಾ ಏನು ಓದು ಪ್ರಸಾದಣ್ಣ? ಮಾಯಣ್ಣ ಗೌಡರು ಇವರ ಸೇವಾರ್ಥ ಶ್ರೀಮತಿ ರಾಜಮ್ಮನವರು ದೊಡ್ಡಿಂದವಾಡಿ ಎಂ ನಾರಾಯಣ.
ಮಾಯಣ್ಣ ಗೌಡರು ದೊಡ್ಡಿನ
ಹಾ ಓಕೆ. ಇಸವಿ ಎರಡ್ ಸಾವಿರದ ಎರಡ್ ಸಾವಿರದ ಇಸ್ವಿಲಿ ಇದೆಲ್ಲ ಸುತ್ತ ಸುತ್ತಲಿನ ಗೋಡೆ ನಿರ್ಮಾಣ ಮಾಡಿದ್ದಾರೆ.
ಎರಡ್ ಸಾವಿರದ ತುಂಬಾ ಅಭಿವೃದ್ಧಿ ಅದು.
ಓಕೆ, ಒಳ್ಳೇದಲ್ಲಿ. ಸೊ ಇದುವೇ ಕನಕಗಿರಿ ಕ್ಷೇತ್ರ. ಪಾರ್ವತಮ್ಮನವ್ರ ಸನ್ನಿಧಿ ಇದಾ?
ಬನ್ನಿ ಮಲ್ಲೇಶ್, ಮಹೇಶಣ್ಣ ಅವರೇ ಹೇಳ್ತು ಯೂಟ್ಯೂಬ್ ಚಾನಲ್ ಶ್ರೀಕಂಠಣ್ಣ ಅಂತ. ಹೋಗಿ ಒಳಕ
ಪಾರ್ವತಿ ತಾಯಿಯವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ.
ಇವಾಗ ಮಾತಾಡಿ ಮಾತಾಡಿ ಮಹೇಶಣ್ಣ ಕಡೆ ಅಲ್ಲ, ಇತಿಹಾಸ ಬಗ್ಗೆ ಇದ್ರೆ ಪಾರ್ವತನ ಬಗ್ಗೆ ಮಲ್ಲಿಕಾರ್ಜುನ ಬಗ್ಗೆ ಹೇಳಿ.